ಕ್ಷೇತ್ರದ ಜನತೆ ಇಪ್ಪತ್ತಾರನೇ ತಾರೀಕು ಶಿವವೈಭವನ ಕೆಂಗೇರಿ ಗಣೇಶ ಫೀಲ್ಡ್ನಲ್ಲಿ ನಮ್ಮ ಯಶವಂತಪುರದ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ ಆರರಿಂದ ಹನ್ನೆರಡೂವರೆ ಗಂಟೆ ಗಂಟ ಕಾರ್ಯಕ್ರಮ ನಡೀತಾ ಇರ್ತದೆ. ಶಿವನ ವೈಭವವನ್ನು ನೋಡ್ತಕ್ಕಂಥದ್ದಕ್ಕೆ ಕೂಡ ಬೆಳಗಿನ ಜಾವ ಗಂಟ ದರ್ಶನ ಮಾಡ್ತಕ್ಕಂಥದ್ದಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಕೂಡ ನಮ್ಮ ಬಂಡೆಮಠದ ನಾಗರಾಜು ನೇತೃತ್ವದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಪ್ರಸಾದ ವಿತರಣೆ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅದೆಲ್ಲವನ್ನ ಕೂಡ ಶಿಸ್ತುಬದ್ಧವಾಗಿ ಮಹಿಳಾ ಕಾರ್ಯಕ್ರಮಗಳು, ಮಹಿಳಾ ಅಧಿಕ ಇವರು ಪದಾಧಿಕಾರಿಗಳು ಅದನ್ನ ಅಚ್ಚುಕಟ್ಟಾಗಿ ನೆರವೇರಿಸ್ತಕ್ಕಂಥದ್ದಕ್ಕೆ ಒಪ್ಕೊಂಡಿದ್ದಾರೆ. ಈ ಥರ ಮನೋರಂಜನಾ ಕಾರ್ಯಕ್ರಮ, ದೇವರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಮಾತ್ರ ಅದನ್ನ ಒಂದು ಕಮಿಟಿಯವರು ವಹಿಸ್ಕೊಂಡಿದ್ದಾರೆ. ಹಿಂಗೆ ಶಿವನ ವೈಭವವನ್ನು ಅದ್ಧೂರಿಯಾಗಿ ಜನರಿಗೋಸ್ಕರ ಮಾಡ್ತಾ ಇರ್ತಕ್ಕ ಸಂದರ್ಭ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಆರರಿಂದ ಹನ್ನೆರಡೂವರೆ ಕೆಂಗೇರಿಯ ಗಣೇಶ ಫೀಲ್ಡ್ಗೆ ತಾವೆಲ್ಲ ಕೂಡ ಶಿವನ ವೈಭವವನ್ನು ನೋಡಿ ಆನಂದ ಪಡಬೇಕು ಅಂತೇಳಿ ಈ ಮೂಲಕ ನಮ್ಮ ಸೇವಕ ಸೋಮಶೇಖರ್ ಅವರು ಮನವಿ ಮಾಡ್ತೀನಿ. ನಮಸ್ಕಾರ.